ಇವತ್ತು ನಾನು ನಿಮಗೆ ಮೊಬೈಲಲ್ಲಿ ರಿಂಗ್ಟೋನ್ ಹಾಗೂ ಸಾಂಗ್ಸ್ ಹಾಗೂ ಮ್ಯೂಸಿಕ್ಕನ್ನು ಯಾವ ರೀತಿ ಸೆಟ್ ಮಾಡೋದು ಮತ್ತು ರಿಂಗ್ಟೋನ್, ಸಾಂಗ್ಸ್ ಹಾಗೂ ಮ್ಯೂಸಿಕ್ಕನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಸಿಂಪಲ್ಲಾಗಿ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ ಸೌಂಡ್ ಆ್ಯಂಡ್ ವೈಬ್ರೇಷನ್ ಅಂತ, ಇದರ ಮೇಲೆ ಕ್ಲಿಕ್ ಮಾಡಿ. ಅದಾದ ಮೇಲೆ ಈ ರೀತಿ ಇಂಟರ್ಫೇಸ್ ಕಾಣಿಸುತ್ತೆ. ಇಲ್ಲಿ ರಿಂಗ್ಟೋನ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇಂಟರ್ಫೇಸ್ ಕಾಣಿಸುತ್ತೆ. ಆ ಸಿಮ್ಮನ್ನು ಆಯ್ಕೆ ಮಾಡಿ. ಅದಾದ ಮೇಲೆ ನಿಮಗೆ ಇಲ್ಲಿ ಪ್ಲಸ್ ಐಕಾನ್ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಇಲ್ಲಿ ನಿಮ್ಮ ಫೈಲಲ್ಲಿ ಇರುವಂಥ ರಿಂಗ್ಟೋನ್, ಮ್ಯೂಸಿಕ್ ಹಾಗೂ ಸಾಂಗ್ಸನ್ನು ಸೆಟ್ ಮಾಡಿ. ಮತ್ತು ಏನಾದರೂ ನಿಮ್ಮ ಹತ್ರ ಸಾಂಗ್ಸ್ ಹಾಗೂ ರಿಂಗ್ಟೋನ್ ಅಥವಾ ಮ್ಯೂಸಿಕ್ ಇಲ್ಲ ಅಂತ ಅಂದರೆ ಅದನ್ನು ಈ ರೀತಿ ಡೌನ್ಲೋಡ್ ಮಾಡಿ. ಅದು ಹೇಗೆ ಅಂದರೆ, ಮೊದಲನೇದಾಗಿ ನಿಮ್ಮ ಹತ್ರ ವಿಡ್ಮೇಟ್ ಇದೆ ಅಂತ ಅಂದರೆ ಯೂಟ್ಯೂಬ್ ಓಪನ್ ಮಾಡಿ. ಅಲ್ಲಿ ನಿಮಗೆ ಯಾವ ಮೂವಿಯ ಸಾಂಗ್ ಅಥವಾ ಮ್ಯೂಸಿಕ್ ಅಥವಾ ರಿಂಗ್ಟೋನ್ ಬೇಕೋ ಅದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಇಲ್ಲಿ ಶೇರ್ ಅಂತ ಆಪ್ಷನ್ ಕಾಣ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ವಿಡ್ಮೇಟ್ ಆ್ಯಪನ್ನು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ವಿಡಿಯೋ ಬೇಕಾದರೆ ವಿಡಿಯೋಗೆ ಸೆಟ್ ಮಾಡಿ ಡೌನ್ಲೋಡ್ ಮಾಡಿ. ಇಲ್ಲ ನಿಮಗೆ ಸಾಂಗ್ ಬೇಕಾದರೆ ಅಲ್ಲಿ ಎಂ ಪಿ ತ್ರೀ ಅಂತ ಇದೆ, ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ನಂತರ ಮತ್ತೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಸೌಂಡ್ ಆ್ಯಂಡ್ ವೈಬ್ರೇಷನ್ ಅಂತ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಿಮ್ಮನ್ನು ಸೆಲೆಕ್ಟ್ ಮಾಡಿ. ಅದಾದ ಮೇಲೆ ಇಲ್ಲಿ ಪ್ಲಸ್ ಐಕಾನ್ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಡೌನ್ಲೋಡ್ ಮಾಡಿದ ರಿಂಗ್ಟೋನ್, ಮ್ಯೂಸಿಕ್ ಅಥವಾ ಸಾಂಗನ್ನು ಸೆಟ್ ಮಾಡಿ.
ವಿಡ್ಮೇಟ್ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತ ಅಂದರೆ, ಸಿಂಪಲ್ಲಾಗಿ ನಿಮ್ಮ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ವಿಡ್ಮೇಟ್ ಅಂತ ಸರ್ಚ್ ಮಾಡಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ.